ಹಲೋ ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕನ್ನಡದ ಕುವರ ಹೊಳಬಸು ಮಾಡುವ ನಮಸ್ಕಾರಗಳು. ಇವತ್ತು ಜೈನದ ಧರ್ಮದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೆಯದಾಗಿ ಜೈನ ಧರ್ಮದ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಎರಡನೇದಾಗಿ ವರ್ಧಮಾನ ಮಹಾವೀರನ ಬಗ್ಗೆ ತಿಳಿದುಕೊಳ್ಳೋಣ. ಮೂರನೇದಾಗಿ ಜೈನ ಸಭೆಗಳು. ಇವತ್ತು ಈ ಮೂರು ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸುತ್ತಾ ಹೋಗೋಣ. ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರು ಬರುತ್ತಾರೆ. ಮೊದಲನೇದವನು ವೃಷಭನಾಥ ಅಥವಾ ಆದಿನಾಥ. ಇನ್ನು 23ನೇ ತೀರ್ಥಂಕರ ಪಾರ್ಶ್ವನಾಥ. 24ನೆಯ ತೀರ್ಥಂಕರ ಕೊನೆಯ ತೀರ್ಥಂಕರ ವರ್ಧಮಾನ್ ಮಹಾವೀರ. ಈಗ ಆ ವರ್ಧಮಾನ್ ಮಹಾವೀರನ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ವರ್ಧಮಾನ ಮಹಾವೀರ ಕ್ರಿಸ್ತಪೂರ್ವ 599ರಿಂದ 527. ಇವನ ತಂದೆಯ ಹೆಸರು ಸಿದ್ಧಾರ್ಥ, ತಾಯಿಯ ಹೆಸರು ತ್ರಿಶಲಾದೇವಿ. ಕ್ರಿಸ್ತಪೂರ್ವ 599 ಚೈತ್ರ ಶುಕ್ಲ ದಿನದಂದು ಇವನ ಜನನವಾಗುತ್ತದೆ. ಅದು ಬಿಹಾರದ ವೈಶಾಲಿ ಕುಂಡಲಿ ಗ್ರಾಮದಲ್ಲಿ ಜನಿಸುತ್ತಾನೆ. ಇವನ ಮಡದಿಯ ಹೆಸರು ಯಶೋಧರ. ಇವನು 30ನೇ ವಯಸ್ಸಿನಲ್ಲೇ ಸನ್ಯಾಸವನ್ನು ಸ್ವೀಕರಿಸಿದ. ಇವನನ್ನು ಲಾಡ್ ಗ್ರಾಮದವರು ಶಿಕ್ಷಿಸಿದರು. 42ನೇ ವಯಸ್ಸಿನಲ್ಲಿ ವೈಶಾಖ ತಿಂಗಳು ಜೈಂಬಿಕಾ ಗ್ರಾಮ ಹೊರವಲಯದಲ್ಲಿ ಇವನಿಗೆ ಜ್ಞಾನೋದಯವಾಯಿತು. ಇನ್ನು 72ನೇ ವಯಸ್ಸಿನಲ್ಲಿ ಕ್ರಿಸ್ತಪೂರ್ವ 57ರಂದು ಪಾವಪುರಿಯಲ್ಲಿ ನಿಧನ. ವರ್ಧಮಾನ ಮಹಾವೀರನಿಗೆ ಸಂಬಂಧಪಟ್ಟಂತಹ ಸ್ಥಳಗಳು ಯಾವುವು ಎಂದರೆ 1 ಬಿಹಾರ, 2 ವೈಶಾಲಿ, 3 ಜಂಬಿಕಾ, 4 ಕುಂಡಲಿ ಗ್ರಾಮ, 5 ಭಾವಾಪುರಿ, 6 ಲಾಡಗ್ರಾಮ. ಇವು 6 ಮಹಾವೀರನಿಗೆ ಸಂಬಂಧಪಟ್ಟಂತಹ ಪ್ರಮುಖ ಸ್ಥಳಗಳಾಗಿದ್ದವು. ಇನ್ನು ಜೈನ ಧರ್ಮದ 5 ಪ್ರಮುಖ ತತ್ವಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೇದು ಅಹಿಂಸೆ, 2 ಸತ್ಯ, 3 ಆಸ್ತಿಯ, 4 ಅಪರಿಗ್ರಹ, 5 ಬ್ರಹ್ಮಚರ್ಯ. ಈ 5 ಜೈನ ಧರ್ಮದ ಪ್ರಮುಖ ತತ್ವಗಳಾಗಿದ್ದವು. ಇನ್ನು ಜೈನ ಧರ್ಮದ ತ್ರಿರತ್ನಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. 1 ಸಮ್ಯಕ್ ಜ್ಞಾನ, 2 ಸಮ್ಯಕ್ ದರ್ಶನ, 3 ಸಮ್ಯಕ್ ಚರಿತ್ರೆ.
ಇನ್ನು ಜೈನ ಧರ್ಮದ ಎರಡು ಮಹಾಸಭೆಗಳು ಜರುಗಿದವು. ಅವುಗಳು ಮೊದಲನೆಯದಾಗಿ ಮೊದಲನೇ ಸಭೆಯನ್ನು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಜರುಗಿತು. ಇದರ ಅಧ್ಯಕ್ಷತೆಯನ್ನು ಸ್ಥೂಲಭದ್ರನೆಂಬ ವಹಿಸಿದ್ದನು. ಇನ್ನು ಎರಡನೇ ಸಭೆ ಕ್ರಿಸ್ತಶಕ 500ರಲ್ಲಿ ಜರುಗಿತು. ಇದರ ಅಧ್ಯಕ್ಷತೆಯನ್ನು ದೇವಾದ್ರಿ ಎಂಬುವರು ವಹಿಸಿದ್ದರು. ಇನ್ನು ಜೈನ ಧರ್ಮದಲ್ಲಿ ಎರಡು ಭಾಗಗಳಿದ್ದವು. ಒಂದು ದಿಗಂಬರರು, ಇನ್ನೊಂದು ಶ್ವೇತಾಂಬರರು. ದಿಗಂಬರರು ಎಂದರೆ ವರ್ಧಮಾನ ಮಹಾವೀರನ ಅನುಯಾಯಿಗಳಾಗಿದ್ದರು. ಇವರು ಬಟ್ಟೆಯನ್ನು ಧರಿಸುವುದೇ ಇಲ್ಲ. ಇನ್ನು ಶ್ವೇತಾಂಬರರು, ಇವರು ಪಾರ್ಶ್ವನಾಥನ ಅನುಯಾಯಿಗಳಾಗಿದ್ದರು. ಇವರು ಯಾವಾಗಲೂ ಬಿಳಿಯ ಬಟ್ಟೆಯನ್ನೇ ಧರಿಸುತ್ತಿದ್ದರು. ಈ ಜೈನ ಧರ್ಮದ ಬಗ್ಗೆ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಗೆಳೆಯರೆಲ್ಲರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಈ ಜೈನ ಧರ್ಮದ ಬಗ್ಗೆ ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು.